ಆವ ಗಾಳಿಯದಾವ ಧೂಳ್ಕಣವ ಪೊತ್ತಿಹುದೋ, ಆವ ಧೂಳಿನೊಳಾವ ಚೈತನ್ಯ ಕಣವೋ, ಜೀವವಿಂತಜ್ಞಾನ ಸೂತ್ರದಾಟ ಬೊಂಬೆ, ಭಾವಿಸಾ ಸೂತ್ರಗಳ Mankutimma. ಮಂಕುತಿಮ್ಮನ ಈ ಕಗ್ಗವು ಜೀವನದ ಅಸ್ಥಿರತೆ, ಅನಿಶ್ಚಿತತೆ ಮತ್ತು ಅಜ್ಞಾನದ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಇಲ್ಲಿ ಕವಿ ಮನುಷ್ಯನ ಅಸ್ತಿತ್ವದ ಬಗ್ಗೆ ಆಳವಾದ ಪ್ರಶ್ನೆಗಳನ್ನು ಎತ್ತುತ್ತಾ, ಜೀವನವು ಒಂದು ರಹಸ್ಯಮಯವಾದ ನಾಟಕ, ನಾವು ಕೇವಲ ಸೂತ್ರದ ಬೊಂಬೆಗಳಂತೆ ಆಡುತ್ತಿದ್ದೇವೆ ಎಂದು ಪ್ರತಿಪಾದಿಸುತ್ತಾರೆ. ಈ ಕಗ್ಗದ ಪ್ರತಿಯೊಂದು ಪದವೂ ತನ್ನದೇ ಆದ ಮಹತ್ವವನ್ನು ಹೊಂದಿದೆ ಮತ್ತು ಒಟ್ಟಾಗಿ ಜೀವನದ ಬಗ್ಗೆ ಒಂದು ಗಂಭೀರವಾದ ಚಿಂತನೆಯನ್ನು ಪ್ರೇರೇಪಿಸುತ್ತದೆ. ಆವ ಗಾಳಿಯದಾವ ಧೂಳ್ಕಣವ ಪೊತ್ತಿಹುದೋ, ಈ ಸಾಲುಗಳಲ್ಲಿ ಕವಿ ಗಾಳಿಯ ಅನಿಶ್ಚಿತತೆಯನ್ನು ಮತ್ತು ಧೂಳಿನ ಕಣಗಳ ಅಸ್ಥಿರತೆಯನ್ನು ಕುರಿತು ಮಾತನಾಡುತ್ತಾರೆ. ಗಾಳಿಯು ಎಲ್ಲೆಡೆ ವ್ಯಾಪಿಸಿದೆ, ಆದರೆ ಅದು ನಿರ್ದಿಷ್ಟವಾಗಿ ಯಾವ ದಿಕ್ಕಿನಿಂದ ಬೀಸುತ್ತಿದೆ ಅಥವಾ ಯಾವ ರೀತಿಯ ಕಣಗಳನ್ನು ಹೊಂದಿದೆ ಎಂದು ಹೇಳುವುದು ಕಷ್ಟ. ಧೂಳಿನ ಕಣಗಳು ಅಸ್ಥಿರತೆಯ ಸಂಕೇತವಾಗಿವೆ. ಅವು ಗಾಳಿಯಲ್ಲಿ ತೇಲುತ್ತಾ ಚಲಿಸುತ್ತಿರುತ್ತವೆ ಮತ್ತು ಅವುಗಳ ಚಲನೆಯನ್ನು ಊಹಿಸಲು ಸಾಧ್ಯವಿಲ್ಲ. ಗಾಳಿಯು ಧೂಳಿನ ಕಣಗಳನ್ನು ಹೊಂದಿದೆ. ಗಾಳಿಯು ತನ್ನಲ್ಲಿ ಅಸ್ಥಿರತೆ ಮತ್ತು ಕ್ಷಣಿಕತೆಯನ್ನು ಹೊಂದಿದೆ ಎಂಬುದನ್ನು ಇದು ಸೂಚಿಸುತ್ತದೆ. ಜೀವನವು ಗಾಳಿಯಂತೆ ಅನಿಶ್ಚಿತವಾಗಿದೆ ಮತ್ತು ಧೂಳಿನ ಕಣಗಳಂತೆ ಅಸ್ಥಿರವಾಗಿದೆ ಎಂದು ಕವಿ ಹೇಳುತ್ತಾರೆ. ಆವ ಧೂಳಿನೊಳಾವ ಚೈತನ್ಯ ಕಣವೋ ಎಂದರೆ ಯಾವ ಧೂಳಿನಲ್ಲಿ ಯಾವ ಜೀವಕಣ ಅಡಗಿದೆಯೋ ಎಂದು ಕವಿ ಪ್ರಶ್ನಿಸುತ್ತಾರೆ. ಧೂಳಿನಂತಹ ಅತ್ಯಂತ ಸಣ್ಣ ವಸ್ತುವಿನಲ್ಲಿಯೂ ಚೈತನ್ಯ ಅಡಗಿದೆ. ಚೈತನ್ಯ ಕಣ ಎಂದರೆ ಜೀವಂತಿಕೆಯ ಮೂಲ ಘಟಕ. ಈ ಸಾಲುಗಳು ಜೀವನದ ರಹಸ್ಯವನ್ನು ಕುರಿತು ಆಳವಾದ ಚಿಂತನೆಯನ್ನು ಪ್ರಕಟಿಸುತ್ತವೆ. ಪ್ರಕೃತಿಯಲ್ಲಿ ಎಲ್ಲೆಲ್ಲೂ ಜೀವಂತ ಶಕ್ತಿ ವ್ಯಾಪಿಸಿದೆ ಎಂಬುದನ್ನು ಈ ಸಾಲುಗಳು ಸೂಚಿಸುತ್ತವೆ. ಧೂಳಿನಂತಹ ಕ್ಷುಲ್ಲಕ ವಸ್ತುವಿಗೂ ಮಹತ್ವವಿದೆ. ಜೀವವಿಂತಜ್ಞಾನ ಸೂತ್ರದಾಟ ಬೊಂಬೆ ಎಂದರೆ ಜೀವನವು ಅಜ್ಞಾನದಿಂದ ಕೂಡಿದ್ದು ಅದು ಒಂದು ಗೊಂಬೆಯಾಟದಂತೆ ಎಂದು ಕವಿ ಹೇಳುತ್ತಾರೆ. ನಾವು ಈ ಜಗತ್ತಿನಲ್ಲಿ ಕೇವಲ ಗೊಂಬೆಗಳಂತೆ, ನಮ್ಮ ಜೀವನವು ಬೇರೆಯವರ ಕೈಯಲ್ಲಿದೆ ಎಂಬುದು ಕವಿಯ ಅಭಿಪ್ರಾಯ. ಜೀವನದ ರಹಸ್ಯವನ್ನು ಸಂಪೂರ್ಣವಾಗಿ ತಿಳಿಯಲು ಸಾಧ್ಯವಿಲ್ಲ. ನಾವು ಕೇವಲ ಸೂತ್ರದ ಗೊಂಬೆಗಳಂತೆ ಆಡುತ್ತಿದ್ದೇವೆ. ಇದು ಜೀವನದ ಅಸ್ಥಿರತೆ ಮತ್ತು ನಮ್ಮ ಅಸಹಾಯಕತೆಯನ್ನು ಸೂಚಿಸುತ್ತದೆ. ಭಾವಿಸಾ ಸೂತ್ರಗಳ ಎಂದರೆ ಜೀವನದ ಸೂತ್ರಗಳ ಬಗ್ಗೆ ಆಳವಾಗಿ ಚಿಂತಿಸು ಎಂದು ಕವಿ ಹೇಳುತ್ತಾರೆ. ಜೀವನವು ಕೆಲವು ಸೂತ್ರಗಳು, ನಿಯಮಗಳಿಂದ ಕೂಡಿದೆ. ಆದರೆ ಆ ನಿಯಮಗಳನ್ನು ಅರ್ಥ ಮಾಡಿಕೊಳ್ಳುವುದು ಅಷ್ಟು ಸುಲಭವಲ್ಲ.
ಮನುಷ್ಯನು ತನ್ನ ಜೀವನದ ಬಗ್ಗೆ ಮತ್ತು ಅದರ ನಿಯಮಗಳ ಬಗ್ಗೆ ಸದಾ ಚಿಂತಿಸಬೇಕು. ಈ ಸಾಲುಗಳು ಜೀವನದ ಅಜ್ಞಾನ ಮತ್ತು ಅದರ ರಹಸ್ಯಗಳನ್ನು ಸೂಚಿಸುತ್ತವೆ. ಕವಿ ಈ ಕಗ್ಗದಲ್ಲಿ ಜೀವನದ ಅಸ್ಥಿರತೆ, ಅನಿಶ್ಚಿತತೆ ಮತ್ತು ಅಜ್ಞಾನದ ಬಗ್ಗೆ ಮಾತನಾಡುತ್ತಾರೆ. ಗಾಳಿಯು ಧೂಳಿನ ಕಣವನ್ನು ಹೊತ್ತಿರುವಂತೆ ಜೀವನವು ಅಸ್ಥಿರವಾಗಿದೆ ಮತ್ತು ಕ್ಷಣಿಕವಾಗಿದೆ. ಧೂಳಿನೊಳಗೆ ಚೈತನ್ಯ ಕಣವಿರುವಂತೆ ಜೀವನವು ರಹಸ್ಯಮಯವಾಗಿದೆ. ನಾವು ಕೇವಲ ಅಜ್ಞಾನದ ಸೂತ್ರದ ಗೊಂಬೆಗಳಂತೆ. ಜೀವನವು ಒಂದು ನಾಟಕ ಮತ್ತು ನಾವು ಅದರಲ್ಲಿ ಪಾತ್ರಧಾರಿಗಳು ಮಾತ್ರ. ನಾವು ಜೀವನದ ಬಗ್ಗೆ ಆಳವಾಗಿ ಚಿಂತಿಸಬೇಕು ಮತ್ತು ಅದರ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು. ಈ ಕಗ್ಗದಲ್ಲಿ ಮಾನ್ಯ DVGಯವರು ಜೀವನದ ತಾತ್ವಿಕ ಅಂಶಗಳನ್ನು ಬಹಳ ಸರಳವಾಗಿ ಮತ್ತು ಸುಂದರವಾಗಿ ವ್ಯಕ್ತಪಡಿಸಿದ್ದಾರೆ. ಅವರು ಗಾಳಿ ಮತ್ತು ಧೂಳಿನ ಉದಾಹರಣೆಯ ಮೂಲಕ ಜೀವನದ ಅಸ್ಥಿರತೆಯನ್ನು ಮನಗಾಣಿಸುತ್ತಾರೆ. ಗಾಳಿಯು ಚಲನಶೀಲವಾಗಿದೆ ಮತ್ತು ಧೂಳಿನ ಕಣಗಳು ಹಾರಾಡುತ್ತಿರುತ್ತವೆ. ಅಂತೆಯೇ ಜೀವನವು ನಿರಂತರವಾಗಿ ಬದಲಾಗುತ್ತಿದೆ ಮತ್ತು ಅನಿಶ್ಚಿತವಾಗಿದೆ. ಧೂಳಿನೊಳಗೆ ಚೈತನ್ಯ ಕಣವಿದೆ ಎಂದು ಹೇಳುವ ಮೂಲಕ DVGಯವರು ಜೀವನದ ರಹಸ್ಯವನ್ನು ಸೂಚಿಸುತ್ತಾರೆ. ಚೈತನ್ಯ ಕಣವು ಜೀವಂತಿಕೆಯನ್ನು ಪ್ರತಿನಿಧಿಸುತ್ತದೆ ಮತ್ತು ಅದು ಧೂಳಿನಂತಹ ಅಸ್ಥಿರ ವಸ್ತುವಿನಲ್ಲಿ ಅಡಗಿದೆ. ಇದು ಜೀವನದ ಅನಿರೀಕ್ಷಿತತೆಯನ್ನು ಎತ್ತಿ ತೋರಿಸುತ್ತದೆ. ಜೀವನವನ್ನು ಅಜ್ಞಾನದ ಸೂತ್ರದ ಗೊಂಬೆಯಾಟ ಎಂದು ಕರೆಯುವ ಮೂಲಕ DVGಯವರು ಮನುಷ್ಯನ ಅಸ್ತಿತ್ವದ ಬಗ್ಗೆ ಪ್ರಶ್ನೆಗಳನ್ನು ಎತ್ತುತ್ತಾರೆ. ನಾವು ಕೇವಲ ಗೊಂಬೆಗಳಂತೆ, ನಮ್ಮ ಜೀವನವು ಬೇರೆಯವರಿಂದ ನಿಯಂತ್ರಿಸಲ್ಪಡುತ್ತದೆ ಎಂದು ಅವರು ಹೇಳುತ್ತಾರೆ. ಇಲ್ಲಿ ಬೇರೆಯವರು ಎಂದರೆ ವಿಧಿ, ದೇವರು ಅಥವಾ ಪ್ರಕೃತಿ ನಿಯಮಗಳು ಆಗಿರಬಹುದು. ಈ ಕಗ್ಗವು ನಮ್ಮನ್ನು ಜೀವನದ ಬಗ್ಗೆ ಆಳವಾಗಿ ಚಿಂತಿಸಲು ಪ್ರೇರೇಪಿಸುತ್ತದೆ. ನಾವು ಯಾರು, ನಾವು ಏಕೆ ಇಲ್ಲಿ ಇದ್ದೇವೆ ಮತ್ತು ನಮ್ಮ ಜೀವನದ ಅರ್ಥವೇನು ಎಂಬ ಪ್ರಶ್ನೆಗಳನ್ನು ಎತ್ತುತ್ತವೆ. DVGಯವರು ನಮ್ಮನ್ನು ಅಜ್ಞಾನದ ಸೂತ್ರದ ಗೊಂಬೆಗಳಂತೆ ಭಾವಿಸದೆ ಜೀವನದ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವಂತೆ ಪ್ರೋತ್ಸಾಹಿಸುತ್ತಾರೆ. Mankutimmana ಈ ಕಗ್ಗವು ಜೀವನದ ಬಗ್ಗೆ ಒಂದು ಗಂಭೀರವಾದ ಚಿಂತನೆಯನ್ನು ನೀಡುತ್ತದೆ. ಜೀವನವು ಅಸ್ಥಿರ, ಅನಿಶ್ಚಿತ ಮತ್ತು ಅಜ್ಞಾನಮಯವಾಗಿದೆ. ನಾವು ಜೀವನದ ಬಗ್ಗೆ ಆಳವಾಗಿ ಚಿಂತಿಸಬೇಕು ಮತ್ತು ಅದರ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು. ಅವರು ಸರಳವಾದ ಭಾಷೆಯಲ್ಲಿ ಜೀವನದ ಬಗ್ಗೆ ಆಳವಾದ ಪ್ರಶ್ನೆಗಳನ್ನು ಎತ್ತುತ್ತಾರೆ ಮತ್ತು ನಮ್ಮನ್ನು ಸ್ವಯಂ ವಿಮರ್ಶೆಗೆ ಪ್ರೇರೇಪಿಸುತ್ತಾರೆ.